ನಾವು ಇಲ್ಲಿ ಭದ್ರಗಿರಿಗೆ ಬಂದೆವು. ಎದಕ್ಕೆ ಬಂದೆವು? ನಮ್ಮ ಪರಿಣಾಮ ಭದ್ರ ಮಾಡಕ್ಕೆ. ಯಾತಕ್ಕೆ ಬಂದೆವು? ಯಾಗ ನಮ್ಮ ಪರಿಣಾಮ ಭದ್ರ ಆಕ್ಕವು. ಆವಾಗ ಈಗೇನು ಸಿದ್ಧ ಶಿಲೆ ಮ್ಯಾಗ ಸಿದ್ಧ ಭಗವಂತ ಆಗಿದಾರಲ್ಲ, ಇದಾರಿಲ್ಲ, ಅವ್ರು ಹೆಂಗೆ ಭದ್ರಾಗಿದ್ದರು ಆ ಪ್ರಕಾರ ನಿಮ್ಮದು ನಮ್ಮದು ಎಲ್ಲರದು ಪರಿಣಾಮ ಭದ್ರ ಆಗಬೇಕು. ಬಕ್ ಇಲ್ಲಿ ನಾವು ಯಾವಾಗ ಭಗವಾನ್ಕೆ ಭಗವಂತ ದರ್ಶನ ಮಾಡ್ತೇವೆ, ಆ ಹೇಳಕ್ಕೆ ನಾವು ಭಾವನಾ ಮಾಡಬೇಕು. ಏನು ಭಾವನೆ ಮಾಡಬೇಕು? ಓಂ ಅರಹಂ ಸಿದ್ಧಾಯ ನಮಃ. ಈ ಮಂತ್ರ ಏನು ಈ ಮಹಾರಾಜ್ ತಗೊಂಡಿಲ್ಲ. ಈ ಮಹಾರಾಜ್ ಯಾವುದದು ಮಂತ್ರ ಎಲ್ಲಿಂದ ಅದು ನಿಮ್ಗೆ ಗೊತ್ತು? ಇದು ಶಾಂತಿ ಸಾಗರ ಮಹಾರಾಜ್ ಸಲ್ಲೇಖನ ಎಲ್ಲಾಯಿತು? ಕುಂತಲಗಿರಿ. ಆವಾಗ ಆ ಲಾಸ್ಟ್ಗೆ ಇಪ್ಪತ್ತು ಎರಡು ಮಿನಿಟ್ದ ಅವ್ರು ಪ್ರವಚನ ಕೊಟ್ಟರು, ಗೊತ್ತದ? ಆ ಪ್ರವಚನದಾಗ ಅವ್ರು ಏನಂತಾರು? ಓಂ ಜಿನಾಯನ್ ನಮ. ಏನಂತಾರು? ಓಂ ಸಿದ್ಧಾಯ ನಮ, ಓಂ ಅರ್ಹಂ ಸಿದ್ಧಾಯ ನಮ. ಅಂದರೆ ಈ ಮೂರು ಮಂತ್ರದಿಂದ ಮೂರು ಮಂತ್ರದ ಅರ್ಥ ನೋಡ್ರಿ. ಓಂ ಜಿನಾಯನ್ ನಮ, ಯಾರದ ನಮ್ಮ ಜಿನಾಯ. ಓಂದಾಗ ಏನರ್ಥದ? ಪಂಚ ಪರಮೇಶ್ವರಿಗೆ ಸಂಕ್ಷಿಪ್ತ ಸ್ವರೂಪ ಅದ, ಮತ್ತು ಪಂಚ ಪರಮೇಶ್ವರ ಸ್ವರೂಪ. ನಾವು ಓಂ ಒಡ್ಲೆ ನಾವು ನಮಸ್ಕಾರ ಮಾಡ್ತೇವೆ. ಓಂ ಶಬ್ದಲ್ಲೇ ಪಂಚ ಪರಮೇಷ್ಠಿಗೆ ನಮಸ್ಕಾರ ಮಾಡ್ತೇವೆ. ಯಾರಿಗೆ ಮಾಡ್ತೇವೆ? ಜಿನಾಯನ್ ನಮ. ಜಿನಾಯ ಅಂದ್ರೆ ಜಿನ, ಜಿನಯ ಅಂದ್ರೆ ಯಾರ? ಯಾರ ಇಂದ್ರಿಯ ಗೆದ್ದಿದರು. ಯಾವ್ದಕ್ಕೆ ಗೆದ್ದಿದರು? ಇಂದ್ರಿಯ ದಶಿಂದ ನಿಮ್ಗೆ ರಾಗ ಲೋಭ ದ್ವೇಷ ಎಲ್ಲ ಆಗ್ತದೆ, ಬರಬರಿ. ಅದಕ್ಕೆ ಯಾರು ಗೆದ್ದಿದ್ದು ಗೆದ್ದಿದರು ಅವರು ಜಿನ. ಆ ಜಿನ ಭಗವಂತಗೆ ಪೈಲ ನಾವು ನಮಸ್ಕಾರ ಮಾಡೋದು ಅಂದ್ರೆ ಆ ಜಿನ ಭಗವಂತನಾದ ಎಲ್ಲ ಜೀವ ಬಂದರು, ಎಲ್ಲ ಸಿದ್ಧ ಜೀವ ಎಲ್ಲರೂ ಬಂದರು. ಹಿಂದ ಕಡೆ ಓಂ ಜಿನಾಯ ನಮ, ಓಂ ಸಿದ್ಧಾಯ ನಮ ಅಂದ್ರೆ ನಮ್ದು ಲಾಸ್ಟ್ ಏಮ್ ಗೋಲ್ ಏನದ? ಸಾಧ್ಯ ಏನದ ನಮ್ದು? ಸಾಧ್ಯ ಏನಾಗಬೇಕು? ಸಿದ್ಧ ಭಗವಾನ್ ಏನಾಗಬೇಕು? ಆ ಭಾವನಾ ಇಲ್ಲಿ ಭಗವಂತ ಮುಂದೆ ನಮ್ದು ಆಗ್ಬೇಕು. ಭಗವಂತರಿ ನೀವು ಹೆಂಗೆ ಶಾಂತ ಕೊಂಡು ಕೆಸೆ ಎಲ್ಲ ಸಿದ್ಧ ಮಾಡ್ಕೊಂಡ್ರಿ, ಏನು ಎಲ್ಲ ಸಿದ್ಧ ಮಾಡ್ಕೊಂಡ್ರಿ, ಆ ಪ್ರಕಾರ ನಮ್ಮದು ಎಲ್ಲ ಸಾಧ್ಯ ಸಿದ್ಧ ಆಗಲಿ. ಸಿದ್ಧದ ಅರ್ಥ ಏನ? ಪ್ರಥಮ ಅರಿಯಂತ ಅರ್ಥ ನೋಡ್ರಿ. ಅರಿಯಂತ ಅಂದ್ರೆ ಏನ? ಅರಿ ಅಂದರೆ ನಮ್ಮ ಸಂಕಟ, ಅರಿ ಅಂದ್ರೆ ಎಲ್ಲ ಕೆಟ್ಟ ಮಾತು, ಅರಿ ಅಂದ್ರೆ ನಮ್ಮ ಕರ್ಮ, ಇದನ್ನೆಲ್ಲ ಕಳಿಬೇಕಿಲ್ಲ. ಈ ಕಳೆಯೋದು ಶಕ್ತಿ ಏನದ? ಅದ ಹಂತ. ಅಂದ್ರೆ ಕರ್ಮಗೆ ನಷ್ಟ ಮಾಡುವಳ, ಕರ್ಮಗೆ ನಷ್ಟ ಮಾಡುವ ಸಲುವಾಗಿ ಏನು ಶಕ್ತಿ ಬೇಕಲ್ಲ, ಶುದ್ಧ ಶಕ್ತಿ. ಆ ಶಕ್ತಿ ನಿಮ್ಮಲ್ಲಿ ಅದು, ನಮ್ಮಲ್ಲಿ ಅದು. ಆ ಶಕ್ತಿಗೆ ಅಂತಾರು ಚೈತನ್ಯ. ಏನಂತಾರು? ಆ ಶುದ್ಧ ಚೈತನ್ಯ ಎಲ್ಲ ಕರ್ಮಗೆ ಕಳಿಸ್ಬಿಡ್ತಾರೆ. ಏನಂತಾರೆ? ನಷ್ಟ ಅಂತಂದ್ರೆ ಡಿಸ್ಟ್ರಾಯ್, ಇಂಗ್ಲೀಷ್ ಒಳಗೆ ಡಿಸ್ಟ್ರಾಯ್ ಅಂತಾರೆ. ಅಂದರೆ ನಾವು ಚೈತನ್ಯ ಶಕ್ತಿ ನಮ್ದು ಯಾವಾಗ ಶುದ್ಧ ಆಗ್ತದ ಆವಾಗ ನಮ್ಮ ಅಷ್ಟು ಕರ್ಮ ಎಲ್ಲ ಹೊಂಟ್ಬಿಡ್ತಾವೆ. ನಮಗೆ ತಪ್ಪಿದೆ ಹೇಳೋದು, ಹಾಂ, ಎಲ್ಲ ನಾಶ ಆಕ್ಕವು.
ಇಲ್ಲ, ನಾಶ ಆಕ್ಕವ್ರಿ.
ಈ ಪ್ರಕಾರ ಈ ಸಿದ್ಧ ಯಾರದು ಅರಿಹಂತದ ನಾಲ್ಕು ಚತುಷ್ಟಯ ಯಾರು ಹಾಕಿದ್ರು? ಅವ್ರು ಅರಿಹಂತ. ಈ ಅರಿಹಂತ ನಾಲ್ಕು ಚತುಷ್ಟಯಗಾನ ನಾಲ್ಕು ಕರ್ಮ ನಷ್ಟ ಆಕ್ಕವು. ಒಂದಿಲ್ಲ. ಹಿಂದ ಕಡೆ ಏನಾಗ್ತದ? ಓಂ ಸಿದ್ಧಾಯ ನಮಃ ಅಂದ್ರೆ ಸಿದ್ಧ ಭಗವಂತ. ನಾವು ಈ ಮನುಷ್ಯ ಜನ್ಮದಾಗ ಹುಟ್ಟಿದೆವು. ಯಾಕೆ ಹುಟ್ಟಿದೆವು? ಅರಿಹಂತ ಸಿದ್ಧ ಆಗೋ ಸಲಗೆ. ಯಾವ ಸಲಗೆ? ಯಾತ್ರ ಸಲಗೆ ಬ ಆಗೋದಲ್ಲ ಅರಿಹಂತ ಸಿದ್ಧ ಬಕ್ಕ. ನಾವು ಕೊಂಡ್ರು ಒಳಕು, ಎಳು ಎಳಕು, ಹುಟ್ಟೋದು ಎಳಕು, ಮಲ್ಕೊಳ್ಳೋ ಎಳಕು, ಏನದು ಬಾಯಿಗಲೇ? ಅರಿಹಂತ್ ಸಿದ್ಧ, ಅರಿಹಂತ್ ಸಿದ್ಧ, ಅರಿಹಂತ್ ಸಿದ್ಧ. ಇದನ್ನು ಜಾಪ್ಯ ಕೊಡ್ರಿ. ಏಕದಮ್ ಸಣ್ಣ ಜಾಪೆ ಅದ, ಎಷ್ಟೋ ಒಂದು ನೂರ ಎಂಟು ಅನ್ನಕ್ಕೆ ಒಂದು ಎರಡು ಮೂರು ಮಿನಿಟ್ದಾಗ ಹಾಕೋ. ಯಾವಾಗಲೂ ನಮ್ಗೆ ಟೈಮ್ ಸಿಗ್ತದ ಅವಾಗ ಅರಿಹಂತ್ ಸಿದ್ಧ, ಅರಿಹಂತ್ ಸಿದ್ಧ, ಅರಿಹಂತ್ ಸಿದ್ಧ ಇದು ಅನ್ಕೋತ. ಅಂದ್ರೆ ಇದನ್ನ ಕಾಯಂ ಇತರ ಮೇಲೆ ಪರಿಣಾಮ ಹಾಕೋ. ಹಿಂದ ಕಡೆ ನಾವೇನು ಬೇಕು, ಈಗ ನಾವು ಜಾಪ್ಯ ಕೊಟ್ಟು, ಯಾವ ಜಾಪ್ಯ ಕೊಟ್ಟು? ಓಂ ಅರಹಂ ಸಿದ್ಧಾಯ ನಮಃ. ಇತದ ಅರ್ಥ ಏನ? ಓಂ ಅಂದ್ರೆ ಪಂಚ ಪರಮೇಶ್ವರ ನಮಸ್ಕಾರ. ಅರ್ಹಂ ಅಂದ್ರೆ ಅರಿಹಂತ ಭಗವಂತದ ಬೀಜಾಕ್ಷರ ಅದು. ಏನದ? ಅರಿಹಂತ ಭಗವಂತದ ಬೀಜಾಕ್ಷರ. ಆ ಬೀಜಾಕ್ಷರಲ್ಲಿ ನಾವು ಅರಿಹಂತಿಗೆ ನಮಸ್ಕಾರ ಮಾಡ್ತೇವೆ. ಹಿಂದಗಡೆ ಸಿದ್ಧಾಯ ನಮಃ ಅಂದ್ರೆ ಸಿದ್ಧ ಭಗವಂತಗೆ. ಮಕ್ಕ ಯಾರಿಗೆ ನಮಸ್ಕಾರ ಮಾಡೋದು ಬ್ಯಾಲೆನ್ಸ್ ಐತೇನ? ಎಲ್ಲರದ್ದು ಐತಿಲ್ಲ, ಪಂಚ ಪರಮೇಶ್ವರ ಎಲ್ಲರಿಗೂ ನಮಸ್ಕಾರ ಐತಿಲ್ಲ. ಅಂದ್ರೆ ಇದನ್ನು ನಮೋಕಾರ ಅಂದ್ರೆ ನಮೋಕಾರ ಮಂತ್ರ ಹೆಂಗೆ ಪಂಚಪರಮೇಶ್ವರ ನಮಗೆ ಹಾಕೋದು, ಆ ಪ್ರಕಾರ ಇದ್ರಾಗೂ ಹಾಕೋದು. ಅಂದ್ರೆ ನಮೋಕಾರ ಮಂತ್ರವನ್ನು ನೀವು ಅನ್ಬೇಕು ಮತ್ತು ಇದನ್ನು ಅನ್ಬೇಕು. ಇದನ್ನು ಯಾವುದೂ ಮಂತ್ರ ಕೆಟ್ಟಿಲ್ಲ, ಎಲ್ಲ ಮಂತ್ರ ಚಲೋನ ಅದಾವು. ಖರೆ ನಮ್ಗೆ ಸಂಕ್ಷಿಪ್ತ ಎಳೆ ಇದು ಇಲ್ದಿಕ್ರೆ ಇದನ್ನು ಅನ್ಕೋತು. ಈಗ ನೀವು ಮನ್ಯಾಗ ಕೆಲಸ ಮಾಡ್ತೀರಿ, ಕೆಲಸ ನಮ್ಗೆ ಮಾಡೋಕೆ ಬೇಕು. ಖರೆ ಕೈಲೇ ಕಾಲೇ ಕೆಲಸ ಮಾಡಿರಿ, ಕಣ್ಣಲ್ಲೇ ಕೆಲಸ ಮಾಡಿರಿ, ಖರೆ ಬಾಯಾಗ ಏನು ಬರಬೇಕು? ಓಂ ಅರಹಂ ಸಿದ್ಧಾಯ ನಮಃ ಅಂದ್ರೆ ಇದನ್ನು ಅನ್ಕೋತ ಅನ್ಕೋತ ನಿಮ್ದೆಲ್ಲ ಕೆಲಸ ಆಗಬೇಕು. ಸಾಧ್ಯ ಅದೇ ಇಲ್ಲ? ಈ ಮಂಜುಳ ಆವಾಜ್ದಾಗ ಇನ್ನು ಅನ್ಕೋದು ಕಾಯಂ ಚೌಬೀಸ್ ತಾಸು ಇದನ್ನು ಬಾಯಲ್ಲಿ ಚಾಲೂನೇ ಇಡ್ಬೇಕು. ಅಂದ್ರೆ ನಿಮ್ಮ ಸಣ್ಣ ಹುಡುಗರೇನದ ಅವ್ರ ಬಾಯಾಗ ಅರಿಯನ್ ಸಿದ್ ಅರಿಯನ್ ಸಿದ್ ಓಂ ಅರ್ಹಂ ಸಿದ್ಧಾಯ ನಮಃ ಇದು ಬರ್ತದೆ. ಅಂದ್ರೆ ಈಗೇನು ನಿಮ್ಮ ಹುಡುಗರು ಸಣ್ಣ ಹುಡುಗರು ಈಗ ಗಣಪತಿ ಮಾರುತಿ ದತ್ತಾತ್ರೇಯ ಇದನ್ನೆಲ್ಲ ಅಂತಾರೆ. ಅರಿಯಂತ ಬಾಯಾಗ ಯಾವಾಗ ಬರ್ಬೇಕು? ಇದಕ್ಕೆ ಈಗ ಎಲ್ಲರ ಮನೆ ಮುಂದೆ ಅರಿಯಂತ ಸಿದ್ಧ ಪಾಟಿ ಹತ್ತಬೇಕು. ಆಚಾರ್ಯಗೆ ನಾವು ಹೇಳಿದೆವು ಆ ಪ್ರಕಾರ. ಅಂದ್ರೆ ಅರಿಯಂತ ಸಿದ್ಧ ಅನ್ನೋದು ಮನ್ಯಾಗ ಹೋಗುತ್ತೆ, ಅರಿಯಂತ ಸಿದ್ಧ ಅನ್ನೋದು ಮನ್ಯಾಗ ಹೋಗುತ್ತೆ. ನಾವು ಮನ್ಯಾಗ ಎಂಟತ್ತು ಮಂದಿ ಇರ್ತಾರೆ, ಒಂದಿಲ್ಲ ಎಂಟತ್ತು ಮಂದಿ ದಿವ್ಸಾಗ ಎಂಟತ್ತು ಸರಿ ಮನ್ಯಾಗ ಹೋಗ್ತಾರೆ. ಆ ಪ್ರತಿ ಎಳೆ ಏನು ಅನ್ನೋದು? ಅರಿಯನ್ ಸಿದ್ಧ ಅರಿಯನ್ ಸಿದ್ಧ. ಹ್ಞೂ ಈಗ ನೋಡ್ರಿ, ಓಂ ಅರ್ಹಂ ಸಿದ್ಧಾಯ ನಮಃ. ಈಗ ನಾವು ಭಗವಂತ ಕಡೆ ಮುಂದೆ ಹೋಗ್ತೇವು, ಆವಾಗ ಏನು ಭಾವನೆ ಆಗಬೇಕು? ಭಗವಂತ ಹೆಂಗಾದಾರ, ಭಗವಂತದ ಗುಣದ ವರ್ಣನ ಹೆಂಗೆ ಮಾಡೋದು? ಭಗವಂತರೇ ನೀವ ನಿರೀಚ್ಛದಿರಿ. ಹೆಂಗದಾರ ಅವರು? ನಿರೀಚ್ಛ ಅಂದ್ರೆ ಯಾವುದು ಇಚ್ಛಾ ಮಾಡೋದಿಲ್ಲ. ಯಾವಾಗ ನಾವು ಇಚ್ಛೆ ಮಾಡ್ತೇವೆ ಆವಾಗ ನಮ್ದು ದುಃಖ ಬತ್ತು. ಆವಾಗ ನಮ್ಗೆ ದುಃಖ ಬೇಕೇನು? ನಿಮ್ಗೆ ದುಃಖ ಬೇಕೇನ? ಬಕ್ ಏನು ಅನ್ನೋದು? ನಿರೀಚ್ಛ ಸ್ವರೂಪೋಹಂ ಅಂದ್ರೆ ನಿರೀಚ್ಛ ಸ್ವರೂಪೋಹಂ. ಇವ ನಾವು ಜಾಪ್ಯ ಮಾಡಕ್ಕೆ ಕಲಿಬೇಕು. ನಿರೀಚ್ಛ ಸ್ವರೂಪೋಹಂ ನಿರೀಚ್ಛ ಸ್ವರೂಪಂ ಒಂಬತ್ತು ಜಪ್ ಮಾಡೋಕ್ಕಾಗತ್ತಿಲ್ಲ. ಯಾಕೆ ಎಳೆ ಸಿಗ್ತದ? ಒಂದೊಂದು ಜಪ್ ಮಾಡೋದು. ನಿರೀಚ್ಛ ಸ್ವರೂಪೋಹಂ. ಮುಂದೆ ಏನಾಗಿ ಹೋಗೋದು? ನಿಸ್ಪೃಹ ಸ್ವರೂಪಂ. ಮತ್ತು ನಿರೀಚ್ಛ ಅಂದ್ರೆ ನಿಸ್ಪೃಹ, ಅದು ಎರಡನೇ ಶಬ್ದ ಅದ, ಸಮಾನಾರ್ಥಿ ಶಬ್ದ ಅದ. ನಿಸ್ಪೃಹ, ಸ್ಪೃಹ ಅಂದರೆ ಇಚ್ಛಾ, ಮತ್ತು ಯಾರು ಇಚ್ಛೆ ಇಲ್ಲದವ್ರು ನಿಸ್ಪೃಹ. ಭಗವಂತ ಹೆಂಗಾದರು? ನಿರೀಚ್ಛ ಆದರು, ನಿಸ್ಪೃಹ ಆದರು. ಆ ಗುಣ ನಮ್ಮ ಕಡೆ ಯಾವಾಗ ಬರಬೇಕು? ಆ ಗುಣದ ನಾವು ಚಿಂತನೆ ಮಾಡಿದರೆ ಆ ಗುಣ ನಮ್ಮ ಕಡೆ ಬರ್ತಾವೆ. ಈ ಭಾವನೆ ಮಾಡಿದ್ರು ಭಗವಂತರಿ ನೀವ ನಿರೀಚ್ಛ ಅದೇರಿ, ನಿಸ್ಪೃಹ ಅದೇರಿ. ಮತ್ತು ಮುಂದೆ ಯಾವಾಗ ನಾವು ನಿಸ್ಪೃಹ ಆಗ್ತೇವು, ನಿರೀಚ್ಛೆ ಆಗ್ತೇವು, ಆ ಎಳೆಗೆ ಏನಾಗ್ತದ? ನಮ್ದು ಯಾವುದೂ ಕ್ರಿಯೆ ಆಗಂಗಿಲ್ಲ. ಯಾವುದು ಯಾವುದು ಕ್ರಿಯೆ ಆಗಂಗಿಲ್ಲ ಅಂದ್ರೆ ನಿಷ್ಕ್ರಿಯ ಸ್ವರೂಪಂ. ನಾವ ನೀವ ಭಗವಂತರು ಹೆಂಗಾದರು ಆತ್ಮನ್ ಗತ್ಲೆ ಹೇಳ್ತಾನೆ, ನಾವು ವ್ಯವಹಾರಲ್ಲೇ ಹೇಳಂಗಿಲ್ಲ. ಆತ್ಮ ನಿಸ್ಪೃಹ ಅದಾನಿಲ್ಲ, ನಿರೀಚ್ಛ ಅದಾನಿಲ್ಲ. ಆ ಪ್ರಕಾರ ಆ ಭಗವಂತರ ಆತ್ಮ ನಿಮ್ಮ ಆತ್ಮ ನಿಷ್ಕ್ರಿಯ ಅದ. ನಾವು ಕ್ರಿಯಾವಾನ ಯಾವ್ದು ಸಂಸಾರದಾಗ ಅದೇವು, ಅದು ಕ್ರಿಯಾವಾನ ಅದಾವು. ಮತ್ತು ಸಂಸಾರ ಮುಂದೆ ಹೊರಗೆ ಹೋಗೋಣ ನಿಷ್ಕ್ರಿಯ ಅದು ಅಂದ್ರೆ ನಾವು ನಮ್ಮ ಧ್ಯೇಯ ಏನಾಗಬೇಕು? ಭಗವಂತರೇ ನೀವು ಹೆಂಗೆ ನಿರೀಚ್ಛ ಆಗಿರಿ, ನಿಸ್ಪೃಹ ಆಗಿರಿ, ನಿಷ್ಕ್ರಿಯ ಆಗಿರಿ. ಆವಾಗ ನಿಮ್ದು ಕರ್ಮಾಸ್ರವ ಬಂದಾತು. ಏನು ಬಂದಾತು?
ಸಂವರ ಚಾಲು ಆತು. ಸಂವರ ಚಾಲು ಆಗೋಣ ನಿಮ್ಮ ಏನು ಕರ್ಮ ಬರೋದು ರಸ್ತೆ ಅದ, ರಸ್ತೆ ಬಂದಾತು. ಒಂದಿಲ್ಲ ಮೊದ್ಲು ಮೊದ್ಲಿಂದ ಕರ್ಮ ಏನದ ಅದು ತಾನು ತಾನ ಬರ್ತದ ಹೋಗ್ತದ, ಒಂದಿಲ್ಲ, ಆ ಥರದ್ದೇನು ಪ್ರಶ್ನೆ ಇಲ್ಲ. ಖರೆ ಸಂವರ ಮಾಡ್ಬೇಕು, ಇದನ್ನು ನಮ್ದು ಮೋಕ್ಷ ಸಾಧನ. ಸಂವರ ಮಾಡಾಕ ನಾವು ಬೇಕೇ ಬೇಕು, ಆ ಥರ ಶಿವಾಯ ಕರ್ಮ ನಮ್ಮ ಕಳೆಯಂಗಿಲ್ಲ. ಬಕ್ ಏನು ನಿಷ್ಕ್ರಿಯ ಆಗಾನ ನಿರಸ್ರವಾತು, ಅದ ನಿರ್ಮಲ ಅವಸ್ಥೆ ಅದು, ಅದ ನಿರ್ಮಲ ಅವಸ್ಥೆ ಅದ. ಅಂದ್ರೆ ಈ ಆತ್ಮನ ಸ್ವರೂಪ ಹೆಂಗದ? ನಿರಿಚ್ಛ ಸ್ವರೂಪೋಹಂ, ನಿಸ್ಪೃಹ ಸ್ವರೂಪೋಹಂ, ನಿಷ್ಕ್ರಿಯ ಸ್ವರೂಪೋಹಂ, ನಿರ್ಮಲ ಸ್ವರೂಪೋಹಂ. ಮತ್ತು ಯಾ ಇವರು ಈ ಗುಣ ಯಾರ ಕಡೆ ಅದಾವು? ಈ ಗುಣ ಯಾರ ಕಡೆ ಅದಾರೋ? ಭಗವಂತ ಕಡೆ ಅದಾರು? ನಿಮ್ಮ ಕಡೆ ಅದಾವಿಲ್ಲ? ಹಾಂ, ಇತರ ಮೇಲೆ ಶ್ರದ್ಧಾನ, ಇದನ್ನು ನಿಮ್ಮ ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನ ಎದಕ್ಕಂತಾರೆ? ಸಮ್ಯಕ್ ಜ್ಞಾನ ಎದಕ್ಕಂತಾರೆ? ಸಮ್ಯಕ್ ಚಾರಿತ್ರ ಅಂತ. ಸಮ್ಯಕ್ ದರ್ಶನ ಅಂದರೆ ಏನ? ಸಮ್ಯಕ್ ಪ್ಲಸ್ ದರ್ಶನ, ಒಂದಿಲ್ಲ. ಈ ಎರಡು ಶಬ್ದ ಕೂಡ ಸಮ್ಯಕ್ ದರ್ಶನ ಆತು. ಸಮ್ಯಕ್ ಅಂದರೆ ಏನ? ಏನು ಭಗವಂತರಿಗೆ ಹೇಳಿದರು, ಆಗಂದ ಏನು ಹೇಳಿದರು ಅದನ್ನು ಸಮ್ಯಕ್. ಮತ್ತು ವ್ಯವಹಾರಲೇನು ನಿಮ್ಗೇನು ಅವಶ್ಯಕತೆ ಅದ, ನಮಗೇನು ಅವಶ್ಯಕತೆ, ಅದನ್ನು ಸಮ್ಯಕ್ ಅದ. ಖರೆ ವ್ಯವಹಾರ ಮತ್ತು ನಿಶ್ಚಯ. ವ್ಯವಹಾರಲೇ ನಮಗೆ ಸಂಸಾರದಾಗ ಏನು ಅವಶ್ಯಕ ಅದ, ವ್ಯವಹಾರಲೇ ಸಮ್ಯಕ್ ದರ್ಶನ. ಖರೆ ನಿಶ್ಚಯಲೇ ಸಮ್ಯಕ್ ದರ್ಶನ ಏನ? ಭಗವಂತ ಏನಂತಾರು ಆತ್ಮಹಿತದ ಸಲುವಾಗಿ ಅವ್ರು ಏನು ಹೇಳಿದರು ಅದನ್ನು ನಿಶ್ಚಯಲೇ ಸಮ್ಯಕ್ ದರ್ಶನ. ಆ ಸಮ್ಯಕ್ ದರ್ಶನ ಆಗನ ನಾವು ನಿನ್ನ ಮುಂದೆ ವಿಶ್ವಾಸ ಏನು ಮಾಡಬೇಕು? ಸೋಹಂ, ಸೋ ಅಂದ್ರೆ ಅದ, ನಾನು ಅದೇನು, ಅವರು ನಾನು, ಭಗವಂತ ಯಾರ, ನಾ ಏನು ಅದೇನು, ಅವರ ಭಗವಂತ, ಮತ್ತು ಭಗವಂತ ಯಾರಾದರು ನಾವು. ಈ ಪ್ರಕಾರ ಸಮ್ಯಕ್ ದರ್ಶನ ನಮ್ಗೆ ಆಗಬೇಕು. ಅಂದರೆ ಸಮ್ಯಕ್ ದರ್ಶನ ಅಂದರೆ ಭಗವಂತರು ಯಾವಾಗ ಬ ನಮ್ಮ ಆತ್ಮನ ಗುಣ ಮೇಲೆ ಶ್ರದ್ಧಾನ, ಯಾತರ ಮೇಲೆ ಶ್ರದ್ಧಾನ, ಯಾತರ ಮೇಲೆ ಮಾತಾಡ್ಬೇಕು. ಎಲ್ಲರೂ ಇದ್ರಲ್ಲಿ ಮಲ್ಕೊಳಗೆ ಬಂದಿಲ್ಲ, ಎಲ್ಲರೂ ಬಾಯ್ ಮಾಡ್ಬೇಕು, ನಾವು ಹೇಳ್ತೇನೆ ಅದಕ್ಕೆ. ಆತ್ಮದ ಗುಣದ ಮೇಲೆ ಶ್ರದ್ಧಾನ, ಯಾತರ ಮೇಲೆ ಶ್ರದ್ಧಾನ? ಆತನ ಸಮ್ಯಕ್ ದರ್ಶನ. ಮೇ ಆತ್ಮನ ಗುಣ ಏನದಾವು ಅವ ನಮ್ಮ ಸಮ್ಯಕ್ ಜ್ಞಾನ, ಅದೇ ನಮ್ದು ಸಮ್ಯಕ್ ಜ್ಞಾನ. ಆ ಪ್ರಕಾರ ನಾವು ಏನು ಮಾಡಬೇಕು? ಸ್ಥಿತಿ ಇರಬೇಕು, ನಿಶ್ಚಲ ಸ್ಥಿತಿ. ಯಾವುದು ಅಳ್ದಳಂಗಿಲ್ಲ, ಬಾಯಿಲೂ ಇಲ್ಲ, ಮುಖಲೂ ಇಲ್ಲ, ಯಾವುದೂ ಅಳ್ಸಲಿಲ್ಲ. ಆವಾಗ ನಿಷ್ಕ್ರಿಯ ಆಗ್ತೇವೆ. ಅದನ್ನು ಏನಾಯ್ತು ನಮ್ದು ಸಮ್ಯಕ್ ಚಾರಿತ್ರ ಆಯ್ತು. ಈ ಪ್ರಕಾರ ಮೋಕ್ಷ ಮಾರ್ಗ ಅದ. ಹಿಂದಗಡೆ ಏನಂತಾರೆ ನೋಡ್ರಿ, ತೋಚ ಮೇ ಧ್ರುವ ಶುದ್ಧ ಜ್ಞಾನಾನಂದ ಸ್ವರೂಪಿ ಅಂದ್ರೆ ನಾವ ನೀವ ಯಾರದೇರಿ? ನೀವು ಯಾರ ಗುರ್ತದ? ನಿಮ್ದು ಐಡೆಂಟಿಫಿಕೇಶನ್ ಏನ?
ಗುರುತೇನು ನಿಮ್ದು? ನೀವು ಯಾರು ನಾವು ಕೇಳ್ತೇವೆ, ಉತ್ತರ ಕೊಡ್ರಿ. ನೀವು ಯಾರ?
ನಾವು ಜೀವ, ನಾವು ಆತ್ಮ, ಚೈತನ್ಯ ಹೇಳ್ರ ಬಾಯಿ ಬಿಟ್ಟು ಮಗನ.
ಏನ್ರಿ ಹೇಳ್ರಿ, ನೀವು ಯಾರ?
ತಂಡ ಐತೈತಿ.
ಏನು ನೋಡ್ರಿ, ನಾವು ಯಾವಾಗ ನೀವು ಯಾರ ಈಗ ಕೇಳ್ತೇವೆ, ಅದು ಪ್ರಶ್ನೆ. ಅದು ನಿಮ್ಮ ಕಡೆಯಿಂದ ಉತ್ತರ ಬರಬೇಕು. ನಿಮ್ಗೆ ಏನು ಬರ್ತದ ಉತ್ತರ ಬರಬೇಕು. ಅದು ಸರಿ ಇರಲಿ ತಪ್ಪಿರಲಿ ನಾವು ಹೇಳ್ತೇವೆ. ಯಾಕಂದ್ರೆ ನೀವು ನಿಮ್ಮದು ಗುರುತುಗೂ ಆಗಬೇಕು, ನಾ ಯಾರ. ನೀವು ಯಾರು ಹೇಳಿದ್ರೆ ಚೈತನ್ಯಾತ್ಮ, ಧ್ರುವ ಶುದ್ಧ ಜ್ಞಾನಾನಂದಾತ್ಮ. ಏನು ಒಳಗೆ ಗುರುತದ ನಿಮ್ದು? ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ ಅಂದ್ರೆ ನೋಡು. ಈಗ ಮತ್ತೇನು ನಾವು ಕೇಳ್ತೇವೆ, ಆವಾಗ ನೀವು ಅನ್ಬೇಕು, ಮಹಾರಾಜ್ರಿ ನಾವ ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ ಸ್ವಾಭಾವಿಕತ ಅದೇವು. ಯಾವ ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ ಅದನಂತ ಅದನ್ನು ನಮ್ಮ ಶುದ್ಧ ಗುಣದ ಪರಿಚಯ, ಶುದ್ಧ ಆತ್ಮದ ಪರಿಚಯ. ಆ ಶುದ್ಧ ಆತ್ಮನ ಪರಿಚಯ ಅದು ನಿಮ್ದು ಪರಿಚಯ. ಶುದ್ಧ ಆತ್ಮನ ಪರಿಚಯ ಅದ ನಿಮ್ದ ನಮ್ದು ಪರಿಚಯ. ಆ ಪರಿಚಯ ತಗೊಳಕ್ ಇಲ್ಲಿ ಭಗವಂತರ ಮುಂದೆ ಆಚಾರ್ಯ ಮುಂದೆ ನೀವು ಬಂದಿದ್ದೀರಿ. ಹ್ಞೂ ಮುಂದೆ ನೋಡೋದು ಈ ಬ ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ ಯಾರು ಅದಾರು? ಭಗವಂತ ಅದಾರಿಲ್ಲ, ಅವರಿಗೆ ನಮಸ್ತು. ಯಾರಿಗೆ ನಮಸ್ತು? ಧ್ರುವ ಶುದ್ಧ ತಿಳ್ಕೊರಿ, ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ. ಈ ಶಬ್ದದಿಂದ ನಮ್ಮ ಚಿಂತನೆ ಆಗಬೇಕು, ಆತ್ಮಚಿಂತನ ಆಗಬೇಕು. ಧ್ರುವ ಅಂದ್ರೆ ನಿಶ್ಚಲ, ಯಾರು ಅಡಗಾಡಂಗಿಲ್ಲ, ಒಂದಲ್ಲ ಸ್ಥಿತಸ್ಥರ, ಅದನ್ನು ಧ್ರುವ. ಧ್ರುವ ಭಾಳ ಗೊತ್ತು, ಕತಿಗೆ ನಿಮ್ಗೆ ಗೊತ್ತೇ ಇರ್ಬೋದು. ಧ್ರುವ ಅಂದ್ರೆ ನಿಶ್ಚಲ, ಅಡಗಾಡಂಗಿಲ್ಲ. ಮತ್ತು ಧ್ರುವ ಯಾರು ಇರ್ತಾರೋ, ಯಾರು ಶುದ್ಧ ಇರ್ತಾರೋ ಅವರ ಧ್ರುವ ಇರ್ತಾರೆ. ಬರ್ಬೇಕು ನಿಮಗೆ. ಧ್ರುವ ಯಾರು ಇರ್ತಾರೋ, ಯಾರು ಶುದ್ಧ ಇರ್ತಾರೋ. ಧ್ರುವ ಶುದ್ಧ ಯಾವಾಗ ನೀವು ಹಾಕ್ತೀರಿ ಆವಾಗ ನಮ್ಮ ಜ್ಞಾನ ಪ್ರಕಟ ಆಗ್ತದೆ. ಮತ್ತು ಆ ಜ್ಞಾನಲೇ ಏನು ಆನಂದ ಆಗ್ತದೆ, ಆ ಆತ್ಮಗೆ ಆಗ್ತದೆ. ಆ ಆತ್ಮ ನಂದು ಅಂದರೆ ನಂದು ಗುರುತು, ನಂದು ಐಡೆಂಟಿಫಿಕೇಶನ್ ಅಂದರೆ ಏನ? ನಾ ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ ಅದೇನು? ಏನದೇನು? ಹಾಂ, ಇದನ್ನು ಬರ್ಕೊರಿ, ಧ್ರುವ ಶುದ್ಧ ಜ್ಞಾನ ದರ್ಶನಾನಂದಾತ್ಮ.
ಧ್ರುವ ಅಂದ್ರೆ ನಿಶ್ಚಲ್. ಯಾರು ಧ್ರುವ ಇರ್ತಾರೋ, ಯಾರು ಶುದ್ಧ ಆತ್ಮಾದಾನ ಅವನ್ ಒಂದಿಲ್ಲ ನಿಶ್ಚಲ ಆಗ್ತಾನ. ಧ್ರುವ ಶುದ್ಧ ಜ್ಞಾನ ದರ್ಶನ. ಯಾವಾಗ ನೀವು ಧ್ರುವ ಶುದ್ಧ ಆಕ್ಕೇರಿ ಆವಾಗ ಜ್ಞಾನ ಬೆಳೀತದೆ, ಜ್ಞಾನ ಪ್ರಕಟ ಆಕ್ಕದ. ಮ ಆ ಜ್ಞಾನದ ಅನುಭವ ಏನದ? ಆ ಆನಂದಾತ್ಮ. ಆ ಆನಂದದಾಗ ನಾವು ಇರ್ತೇವೆ ಆವಾಗ ಸಮ್ಯಕ್ ಚಾರಿತ್ರ್ಯ ಬರಬರಿ ಮಾಡಿದ್ರೆ
ಸಮ್ಯಕ್ ಜ್ಞಾನ ಆಚರಣದಾಗ ಚಾರಿತ್ರ್ಯ.
ಸಮ್ಯ ಚಾರಿತ್ರ್ಯ ಹೇಳ್ತೇನೆ ನಾನು. ಧ್ರುವ ಶುದ್ಧ ಜ್ಞಾನ ದರ್ಶನ ಆನಂದ ಯಾವಾಗ ಆಗ್ತದೆ ಅದು ನಮ್ದು ಸ ಚಾರಿತ್ರ್ಯ.
ಆಚ
ಆ ಚಾರಿತ್ರ್ಯ ಅಂದ್ರೆ ನಮ್ದು ಇಲ್ಲಿ ರತ್ನತ್ರಯ ಧರ್ಮ ಚಾಲು ಆತು. ಇತರ ಸಲುವಾಗಿ ನಾವಿಲ್ಲಿ ಬಂದಿದ್ದೆವು. ಮತ್ತು ಮುಂದೇನು ಅನ್ನೋದು, ಈ ನಮ್ಮ ವಿಶ್ವಾಸ ಬೆಳಿಬೇಕು. ಎಲ್ಲಿ ಬೆಳಿಬೇಕು? ಯಾರು ಧ್ರುವ ಶುದ್ಧ ಆತ್ಮ ಅದಾರೋ ಆತರ ಮೇಲೆ ವಿಶ್ವಾಸ ಬೆಳಿಬೇಕು. ಆತನಿಗೆ ನಾವು ಏನು ಅನ್ಬೇಕು ಇಲ್ಲಿ, ಭಗವಾನ್ ನೀವು ಧ್ರುವ ಶುದ್ಧ ಜ್ಞಾನ ದರ್ಶನ ನಂದು ಆತ್ಮ ಅದಿರು, ಆ ಆದ ಉದ್ದೇಶಲೇ ನಾ ನಿಮ್ಮ ಚರಣಗತ್ಲೆ ಬಂದೆವು ಮತ್ತು ನಾವು ನಮಸ್ಕಾರ ಮಾಡ್ತೇವೆ. ಯಾಕಂದ್ರೆ ನಿಮ್ಗತ್ಲೆ ನಮಗೆ ಆಗೋದದ. ಹೆಂಗತ್ ಆಗೋದದ? ಭಗವಂತರ್ಗತ್ಲೆ ನಮ್ಗೆ ಆಗೋದದ. ಈ ಇಚ್ಛೆಲೆ ಈ ಉದ್ದೇಶಲೆ ನಾವು ನಮಸ್ಕಾರ ಮಾಡ್ತೇವೆ.
ಒಂದೇ ತದ್ಗುಣ ಲಭ್ಯ.
ಹಾಂ, ಒಂದೇ ತದ್ಗುಣ ತತ್ವಸೂತ್ರದಾಗ ಹೇಳ್ತಾರೆ, ಒಂದೇ ತದ್ಗುಣ ಲಬ್ಧೆ. ನಿಮ್ಮ ಗುಣ ನಮ್ಮ ಕಡೆ ಪರಿಣಮಿತ ಆತು ಅಂದರೆ ನಿಮ್ಮ ಕಡೆ ನಿಮ್ಮ ದಶೆಯಿಂದ ನಾವು ಹಾಕ್ಯೇವು. ಆ ಬಳಿಕ ಮತ್ತೇನು ಭಾವನೆ ಮಾಡೋದು? ಏ ಭಗ್ ಭಗವಾನ್ ರೀ, ನೀವು ಗತ್ಲೆ ನಾನು ಶಾಂತ ಆಕ್ಕೇನು. ಅವರು ಶಾಂತ ಕೊಂಡಿಸ್ರು ಮತ್ತು ಕಾಯಂ ಶಾಶ್ವತ ಶಾಂತಿ ಗಳಿಸೋದ್ರಿಲ್ಲ ಗಳಿಸೋದ್ರಿಲ್ಲ ಬಕ್ ನಮಗೂ ಅದು ಶಾಶ್ವತ ಶಾಂತಿ ಬೇಕು. ಈ ಸಲುವಾಗಿ ನಾವು ಭಗವಂತರಿ ಒಂದು ಐದು ಮಿನಿಟ್ ಸಂಕಲ್ಪ ಮಾಡ್ತೇವೆ. ಎಷ್ಟ? ಐದು ಮಿನಿಟ್ ಸಂಕಲ್ಪ ಮಾಡೋದು. ನಿಮ್ಮ ಎಲ್ಲರ ಕಡೆ ಈಗ ಮೊಬೈಲ್ ಅದ, ಮೊಬೈಲಿಗೆ ಗಜರ್ ಹಚ್ಚೋದು. ಐದು ಮಿನಿಟ್ ಟೈಮ್ ಸೆಟ್ ಮಾಡೋ ಬರ್ತದ. ಟೈಮ್ ಸೆಟ್ ಮಾಡೋಕ್ಕೆ ಮಾಡೋದು ಮತ್ತು ಅಲ್ಲೇ ಸಂಕಲ್ಪ ಮಾಡೋದು. ಭಗವಂತರಿ ನೀವೇ ಹೆಂಗೆ ಶಾಂತ ಕುಂತಿದ್ದೀರಿ ಮತ್ತು ಶಾಶ್ವತ ಶಾಂತಿ ಗಳಿಸಿದ್ರಿ, ಆ ಪ್ರಕಾರ ನಾವು ಈಗ ಐದು ಮಿನಿಟ್ ಸಂಕಲ್ಪ ಮಾಡಿ ಶಾಂತ ಕೊಂಡಿರ್ತೀವಿ. ಈ ಐದು ಮಿನಿಟ್ ಒಳಗೆ ಅಂದರೆ ಗಜರ ಆಗೋಕ್ಕಿಂತ ಮೊದಲನ ನಾವು ಬಾಯಿ ತೇರಂಗಿಲ್ಲ, ಕಣ್ಣು ತೇರಂಗಿಲ್ಲ, ಮತ್ತು ಶರೀರಲ್ಲೇ ಅಡ್ಗಳಿಸಂಗಿಲ್ಲ. ಇದನ್ನು ನಮ್ಮದು ಸ್ಥಿರತೆ ಆತು ಇಲ್ಲ. ಈ ಸ್ಥಿರತೆ ಆತು ಅಂದರೆ ನಿಮ್ಮ ಚಾರಿತ್ರ್ಯ ಚಾಲು ಆತು. ಇದನ್ನು ನಾವು ಪ್ರಾಕ್ಟೀಸ್ ಯಾವಾಗ ನಿಮ್ಗೆ ಎಳೆ ಸಿಗ್ತದ ಆವಾಗ ಐದೈದು ಐದು ಮಿನಿಟ್ ನಾವು ಮಾಡಬೇಕು. ಅಂದರೆ ಇಲ್ಲಿಂದ ನಮ್ಮದು ಸ್ಥಿರತೆ ಚಾಲು ಆತು ಅಂದರೆ ನಾವು ನಿಶ್ಚಲತೆ ಕಡೆ ಹೋಗೋಕೆ ಸಾಧ್ಯ. ಇದನ್ನು ಮುಹೂರ್ತ ಯಾವಾಗ ನಿಮ್ಮದು ಆಗೋದು ಆವಾಗಿನ ನಿಮ್ಮದು ಮೋಕ್ಷ ಸಾಧನ ಚಾಲು ಆತು. ಬರೋಬರಿ. ಆ ಮೋಕ್ಷ ಸಾಧನ ಚಾಲು ಆಗಬೇಕು ಅಂದರೆ ನಾವಿಲ್ಲಿ ಬರಬೇಕು. ಆ ಅದು ಉದ್ದೇಶಲೇ ಇಲ್ಲಿ ಭಗವಂತ ನಮಸ್ಕಾರ ಮಾಡೋದು. ಭಗವಾನ್ ನಿಮ್ಗತ್ಲೆ ನಮ್ಗೆ ಆಗೋದದ, ನೀವು ಹೆಂಗೆ ಸಿದ್ಧಶೀಲೆ ಮಾರಿ ಹೋಗ್ಕ ಶಾಂತ ಕುಂತಿದ್ರಿ, ಆ ಶಾಂತಿ ನಮ್ಗೆ ಬೇಕು. ಈ ಭಾವನೆಯಲ್ಲಿ ನಾವು ನಮಸ್ಕಾರ ಮಾಡ್ತೇವೆ. ಜಯ ಬೋಲೋ ದೇವಾದಿದೇವ್ ಪಾರ್ಶ್ವನಾಥ ಭಗವಾನ ಕಿ.
ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ. ಪ್ರಥಮಾಚಾರ್ಯ.